ಕೇಂದ್ರದ ಮಂತ್ರಿಗಳು ಇದ್ದಾರೆ ಜಿಲ್ಲೆಯ ಜನ ಅವರಿಂದ ಉತ್ತರ ಬಯಸ್ತಾ ಇದ್ದಾರೆ ಹತ್ತು ವರ್ಷದಿಂದ ಅವರು ಇವತ್ತು ಸಂಸದರಾಗಿ ಕೇಂದ್ರ ಸಚಿವರಾಗಿ ಅಧಿಕಾರದ ಚುಕ್ಕಾಣೆಯನ್ನು ಹಿಡಿದಿದ್ದಾರೆ ಈ ಹತ್ತು ವರ್ಷದಲ್ಲಿ ಅವರ ಸಾಧನೆ ಏನಿದೆ ಬರೀ ಸುಳ್ಳು ಹೇಳುವಂಥದ್ದು ಇವತ್ತು ನೋಡಿ ಅವರು ಸಿಪೆಟ್ ಬಗ್ಗೆ ಮಾತನಾಡಿದರು ಸಿಪೆಟ್ ಬರಲಿಲ್ಲ ಎಫ್ ಎಂ ಉಳಿಯಲಿಲ್ಲ ಇವತ್ತು ವಿಮಾನಂತೂ ಹೊರಟೇ ಹೋಯ್ತು ಬೀದರ್ ಜಿಲ್ಲೆ ಜನ ಅವರ ಒಂದು ದುರಂಕಾರ ಅವ್ರಿಗೇನೋ ಒಂದು ದರ್ಪ ಬಂದಿದೆ ಅಧಿಕಾರದ ದರ್ಪ ಯಾರ ಜೊತೆಲೋ ನಡವಳಿಕೆ ಇವತ್ತು ಚೆನ್ನಾಗಿಲ್ಲ ಹೀಗಾಗಿ ಬೇಸತ್ತಿದ್ದಾರೆ ಅವ್ರ ಹತ್ತು ವರ್ಷದ ಅವರ ಏನು ಆಡಳಿತ ಇದೆ ಅದಕ್ಕೆ ಕೊನೆ ಹಾಡಬೇಕು ಅಂತ ಹೇಳಿ ಜನ ತೀರ್ಮಾನ ಮಾಡಿದ್ದಾರೆ ಇವತ್ತು ಬರೀ ಸಾರ್ವಜನಿಕರ ಅಷ್ಟೇ ಅಲ್ಲ ಸ್ವಪಕ್ಷೀಯರು ಸಹಿತ ಇವರಿಗೆ ತಿರಸ್ಕಾರ ನೀವೆಲ್ಲ ನೋಡ್ತಾ ಇದ್ದೀರಿ ಒಟ್ಟು ಒಂದೇ ಒಂದು ಭರವಸೆಯನ್ನು ಈಡೇರಿಸಿಲ್ಲ ಕಾಂಗ್ರೆಸ್ ಪಕ್ಷದ ನಮ್ಮ ಸರ್ಕಾರ ಇದ್ದಾಗ ನಾನೇ ಉಸ್ತುವಾರಿ ಮಂತ್ರಿ ಇದ್ದೆ ನಾನು ರಾಜಶೇಖರ್ ಪಾಲ್ ರಹೀಮ್ ಖಾನ್ ಅವರಲ್ಲೂ ಪ್ರಯತ್ನ ಮಾಡಿ ಇವತ್ತು ರಾಜ್ಯ ಸರ್ಕಾರದ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟ ನಂತರ ಇಲ್ಲಿ ನಾಗರಿಕ ವಿಮಾನಯಾನ ಸೇವೆ ಪ್ರಾರಂಭ ಆಯಿತು ಪ್ರಾರಂಭ ಆದ್ಮೇಲೆ ಇವತ್ತು ನೋಡಿ ಅದನ್ನು ಉಳಿಸ್ಲಿಕ್ಕೆ ಉಳಿಸ್ಕೊಳ್ಲಿಕ್ಕೆ ಇದು ಸಾಧ್ಯ ಆಗಲಿಲ್ಲ ಕೇಂದ್ರದಲ್ಲಿ ಮಂತ್ರಿಯಾಗಿ ಹೋಗಿ ಇವತ್ತು ವಿಮಾನಯಾನ ಮುಂದುವರಿಬೇಕು ಅನ್ನೋಂಥದ್ದು ಹೇಳಬೇಕಾಗಿತ್ತು ಆಗಿತ್ತಲ್ಲ ಏನು ಮಾಡಿದರು ಇವತ್ತೇನು ಸಿಪೆಟ್ ಪ್ರಾರಂಭ ಮಾಡ್ತೀನಿ ಅಂತ ಹೇಳಿ ಇವತ್ತು ಇನ್ಸ್ಟಿಟ್ಯೂಟ್ ಆಫ್ ಕೆಮಿಕಲ್ ಇಂಜಿನಿಯರಿಂಗ್ ಒಂದು ಕೋರ್ಸ್ ಇದೊಂದು ಇಂಜಿನಿಯರಿಂಗ್ ಕೋರ್ಸ್ ಮುಖ್ಯಮಂತ್ರಿ ಅವರಿಗೆ ಅವರಿಗೆ ಇಲ್ಲಿಗೆ ಕರ್ಕೊಂಡು ಬಂದು ಇದೇ ಔರಾದ್ ತಾಲೂಕಿನ ಬಲ್ಲೂರ್ ಗ್ರಾಮ ಇರ್ಬೋದು ಬಲ್ಲೂರ್ ಗ್ರಾಮದಲ್ಲಿ ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಸಿಪೆಟ್ ಪ್ರಾರಂಭ ಮಾಡ್ತೀವಿ ಈ ಭಾಗದ ಯುವಕರಿಗೆ ಮುಂದೆ ಉದ್ಯೋಗ ಸಿಗುತ್ತೆ ಅಂತೇಳಿ ಹೇಳಿ ಇವತ್ತು ಭರವಸೆಯನ್ನು ಕೊಟ್ಟು ಅದಕ್ಕೆ ಶಂಕುಸ್ಥಾಪನೆಯನ್ನು ಹಾಕಿದ್ರು ಆದರೆ ಸತ್ಯ ಏನಿದೆ ಇವತ್ತು ಇವರಿಗೆ ಹೋಗಿ ಕೇಂದ್ರದ ಆರ್ಥಿಕ ಏನು ನಮ್ಮ ಹಣಕಾಸು ಸಚಿವರಿದ್ದಾರೆ ಅವ್ರ ಕಡೆಯಿಂದ ಸಿಪ್ಪೆಟ್ಗೆ ಏನು ಸಿಬ್ಬಂದಿಗಳು ಬೇಕಾಗಿತ್ತು ಆ ಸಿಬ್ಬಂದಿಗಳು ಅನುಮೋದನೆ ಆಗದೆ ಅದಕ್ಕೆ ಮಂಜೂರಾತಿ ಆಗದೆ ಆ ಸಿಪ್ಪೆಟ್ ಪ್ರಾರಂಭ ಆಗಲಿಲ್ಲ ಯಾಕೆ ಆಗಲಿಲ್ಲಪ್ಪ ಇವತ್ತು ಇಂಧನ ಮತ್ತು ಇವತ್ತು ನೀವು ಗೊಬ್ಬರ ಮಂತ್ರಿಗಳಲ್ಲ ಏನು ಮಾಡಿದಿರಿ ಯಾಕೆ ಸುಳ್ಳು ಹೇಳಿದ್ರಿ ಇವತ್ತು ನಾವು ಎಫ್ ಎಂ ರೇಡಿಯೋ ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದ್ರು ಜನವರಿ ಸನ್ಮಾನ್ಯ ಮೋದಿ ಜಿ ಅವರ ಕಡೆಯಿಂದ ಎರಡು ವಾರದಲ್ಲಿ ಎಫ್ ಎಂ ರೇಡಿಯೋ ಉಳಿತದೆ ಈಗ ಪ್ರವಾಣಪುರದಲ್ಲಿ ಬಂದಾದರೂ ಭರವಸೆ ಈಡೇರಿಸಿದ್ದೀರಾ ಬರೀ ಸುಳ್ಳೆಯವರ ಮನೆ ದೇವರು ಜನರಿಗೆ ನೋಡಿ ಯಾವ ರೀತಿಯಲ್ಲಿ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಇವತ್ತಿಲ್ಲ ಪದೇ ಪದೇ ರಾಜಶಂಕರ್ ಪಾಟೀಲ್ ಅವರು ಸಭೆಯಲ್ಲಿ ಪ್ರಸ್ತಾಪ ಮಾಡ್ತಾರೆ ಮಾಡಿದ್ರು ಇದು ಸಂಪೂರ್ಣವಾಗಿ ಈ ಕಾರ್ಖಾನೆ ನಾಶ ಆಗಲಿಕ್ಕೆ ಯಾರು ಕಾರಣ ಇವತ್ತು ಹಿಂದಿನ ಚುನಾವಣೆಯಲ್ಲಿ ಬಂದ್ರು ಹಿಂದಿನ ಅತ್ಯಂತ ಗೃಹ ಕಡೆಯಿಂದ ಹೇಳಿಕೆ ಕೊಡಿಸಿದ್ರು ನಮ್ಮ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬಂದರೆ ನಾವು ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಪುನಶ್ಚೇತನ ಮಾಡ್ತೀವಿ ಅಂತ ಹೇಳಿ ಅಮಿತ್ ಶಾ ಅವರೇ ಹೇಳಿ ಹೋಗಿದ್ರು ಇಲ್ಲೇ ದಾಖಲೆ ಇದೆ ಮಾಧ್ಯಮದ ಬೀದರ್ ಸಹಕಾರ ಸಕ್ಕರೆ ಪುನಶ್ಚೇತನ ಮಾಡುವಂಥದ್ದು ಅತ್ತೇ ಹೋಯಿತು ಸ್ವಪಕ್ಷೀಯರು ಬಿಜೆಪಿಯವರೇ ಆಡಳಿತ ಇತ್ತು ದುರಾಳಿತ ನಡೀತಾ ಇತ್ತು ಆ ಬಿಜೆಪಿಯವರ ಆಡಳಿತದಲ್ಲೇ ಹಣ ಕೊಡಿಸಬಾರದು ಅಂತ ಹೇಳಿ ಇವತ್ತು ಅವರ ವಿರೋಧ ಇದ್ದಾರೆ ವೈಯಕ್ತಿಕವಾಗಿ ಅನ್ನುವಂತ ರೀತಿಯಲ್ಲಿ ಷಡ್ಯಂತ್ರ ಮಾಡಿ ಆ ಕಾರ್ಖಾನೆ ನಾಶ ಮಾಡುವಂಥದ್ರಲ್ಲಿ ಇವತ್ತು ಭಗವಂತ್ ಕುಮಾರ ನೇರವಾದಂತ ಒಂದು ಅವರೇ ಕಾರಣ ಅಂತ ಹೇಳಿ ಹೇಳಿಕೆ ನಾನು ಬಯಸ್ತೇನೆ ಇವತ್ತು ಅವರಿಗೆ ಸ್ವಪಕ್ಷರಿಂದಲೇ ವಿರೋಧ ನೋಡಿ ಯಾವ ರೀತಿಯಲ್ಲಿ ನಡೀತಾ ಇದೆ ಅವ್ರದೇ ಒಬ್ಬ ಶಾಸಕರು ಬಹಿರಂಗವಾದಂತಹ ಒಂದು ಸಭೆಯಲ್ಲಿ ಕಾಲಿಗೆ ಬಿದ್ದು ಈ ಕುಬಾರ ಅವರು ನನಗೆ ನನಗೆ ಮರ್ಡರ್ ಮಾಡಿಸ್ತಾರೆ ನನಗೆ ಕೊಲೆ ಮಾಡಿ ಇವತ್ತು ಉಪಚುನಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಬಹಿರಂಗವಾಗಿ ಗಂಭೀರವಾದಂತಹ ಆರೋಪವನ್ನು ಮಾಡ್ತಾರೆ ಸ್ಪಷ್ಟನೆ ಕೊಟ್ಟ ಯಾರಿದ್ದಾರೆ ನಿಮ್ಮ ಜೊತೆಯಲ್ಲಿ ಆಡಳಿತ ವೈಖರಿ ಯಾವ ರೀತಿಯಲ್ಲಿ ಇವತ್ತು ಬೀದರ್ ಜಿಲ್ಲೆಗೆ ಏನು ಬಂದಂತ ಮನೆಗಳಿತ್ತು ನೋಡಿ ಇವ್ರ ಮೇಲೆ ಹೇಳ್ತಾರೆ ಎರಡ್ ಸಾವಿರದ ಇಪ್ಪತ್ತೆರಡರ ಒಳಗಾಗಿ ಯಾರಿಗೆ ಸೂರ್ಯ ಪ್ರತಿಯೊಬ್ಬರಿಗೆ ನಾವು ಸೂರನ್ನು ಕಟ್ಟುಕೊಡ್ತೇವೆ ಆ ಮನೆಗೆ ನಲ್ಲಿ ಕೊಡ್ತೇವೆ ವಿದ್ಯುತ್ ಕೊಡ್ತೇವೆ ಪೋಷಣೆ ಆಯ್ತಪ್ಪ ಎರಡ್ ಸಾವಿರದ ಇಪ್ಪತ್ತೆರಡರ ಇಪ್ಪತ್ನಾಲ್ಕರಲ್ಲಿ ಇದ್ದಿದ್ದು ಕೇಂದ್ರದಿಂದ ಬೀದರ್ ಜಿಲ್ಲೆಗೆ ಎಷ್ಟು ಮನೆ ಮಂಜೂರಾತಿ ಮಾಡಿಸಿದ್ದಾರೆ ಉತ್ತರ ಕೊಡ್ಲಿ ಅವರು ಲೆಕ್ಕ ಕೊಡ್ಬೇಕಲ್ಲ ಈಗ ನಾನು ಮಂತ್ರಿ ಆಗಿದ್ದಾಗ ಇಪ್ಪತ್ತ ಇಪ್ಪತ್ತೈದು ಸಾವಿರ ಮನೆ ಮಂಜೂರಾತಿ ಮಾಡಿಸಿದ್ರೆ ಒಟ್ಟೆ ಕಿಚ್ಚನ್ ಇಲ್ಲ ಬಾಲ್ಕಿ ಎಂಟು ಸಾವಿರ ಮನೆಗಳಿಗೆ ಬಡವರಿಗೆ ಇವತ್ತು ಆ ಮನೆಗಳ ಕಂತನ್ನು ಅವರು ತಡೆ ಹಿಡಿದು ಬಡವರ ಶಾಪ ಶಾಪ ಈಗ ನಾನು ಕ್ಲಿಯರ್ ಮಾಡಿಸಿದ್ರೆ ನಾಲ್ಕು ವರ್ಷ ಆಯ್ತಲ್ಲ ನಾಲ್ಕು ವರ್ಷ ಅವ್ರಿಗೆ ಬಡ್ಡಿಯಲ್ಲೇ ಅನೇಕ ಜನ ಆತ್ಮಹತ್ಯೆ ಮಾಡಿಕೊಟ್ರು ಅಂತ ಪರಿಸ್ಥಿತಿ ಆಯ್ತು ಇವ್ರಿಗೆ ಶಾಪ ಹಾಕಿ ಹಾಕಿ ಕಣ್ಣೀರು ಹಾಕಿ ಈಗ ನಾನು ಮೊನ್ನೆ ನಮ್ಮ ಸರ್ಕಾರ ಬಂದ ಮೇಲೆ ಜಮೀರ್ ಜೊತೆ ವಿಶೇಷವಾದಂತ ಅವೆಲ್ಲವನ್ನು ಫಂಡ್ ಬ್ಲಾಕ್ ಆಗಿದ್ದು ಆ ಎಂಟು ಸಾವಿರಾರು ಮನೆಗಳನ್ನು ತೆರವುಗೊಳಿಸಿ ಈಗ ಹಣ ಅವರಿಗೆ ಬರ್ತಾ ಇದೆ ಇವ್ರ ಎಷ್ಟೇ ಷಡ್ಯಂತ್ರ ಮಾಡಿದ್ರು ಬಡವರಿಗೇ ಕೆಲಸ ಮಾಡುವಂತ ನಾವು ಮುಂದುವರಿಸ್ತೇವೆ ಇವತ್ತು ಬಿಜೆಪಿಯ ದುರಾಡಳಿತದಿಂದ ಏನು ಬೆಲೆ ಏರಿಕೆ ಆಗಿದೆ ಪೆಟ್ರೋಲ್ ಡೀಸೆಲ್ ಅಡಿಗೆ ಅನಿಲ್ ಸಿಲಿಂಡರ್ ನೀವು ನೋಡ್ತಾ ಇದ್ದೀರಿ ಇವತ್ತು ಅರಾಜಕತೆ ಪ್ರಜಾಪ್ರಭುತ್ವ ಸಂವಿಧಾನ ಅಪಾಯದಲ್ಲಿದೆ ಯಾವ ರೀತಿ ಸರ್ವಾಧಿಕಾರಿ ಧೋರಣೆ ನಡೀತಾ ಇದೆ ಇ ಬಿ ಐದು ದುರುಪಯೋಗ ಮಾಡ್ಕೊಳ್ಳುವಂಥದ್ದು ನಾವು ನೋಡ್ತಾ ಇದ್ದೇವೆ ಇದರಿಂದೆಲ್ಲ ಇವತ್ತು ಏನು ಅಭಿವ್ಯಕ್ತಿ ಸ್ವಾತಂತ್ರ್ಯ ಹರಣ ನಡೀತಾ ಇದೆ ಇದೆಲ್ಲ ಜನ ಗಮನಿಸ್ತಾ ಇದ್ದಾರೆ ಈ ರಾಜ್ಯದ ಜನ ರಾಷ್ಟ್ರದ ಜನ ಇವತ್ತು ಬಹಳ ಬುದ್ಧಿವಂತರಿದ್ದಾರೆ ಹೀಗಾಗಿ ಇವತ್ತು ನಮ್ಮ ಸರ್ಕಾರ ಏನು ಹತ್ತು ತಿಂಗಳ ಕೆಳಗಡೆ ವಿಧಾನಸಭೆ ಚುನಾವಣೆ ನಡೀತು ಜನರ ಆಶೀರ್ವಾದದಿಂದ ಇವತ್ತು ಸರ್ಕಾರ ರಚನೆ ಆಗಿದೆ ಮಾನ್ಯ ಮುಖ್ಯಮಂತ್ರಿ ಅವರ ಅವರ ನೇತೃತ್ವದಲ್ಲಿ ಇವತ್ತು ಡಿ ಕೆ ಶಿವಕುಮಾರ್ ಅವರು ಎಲ್ಲರೂ ಸೇರಿ ಏನು ಕೊಟ್ಟ ಮಾತಿನಂತ ನಡೀತಾ ಇದ್ದೇವೆ ಎಲ್ಲಾ ಭರವಸೆಗಳನ್ನು ಈಡೇರಿಸಿದ್ದಾವೆ ಐದು ಗ್ಯಾರಂಟಿಗಳಿಂದ ಜನ ಸಂತೃಪ್ತರಾಗಿದ್ದಾರೆ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು ಗ್ರಹಭಾಗ್ಯ ಯೋಜನೆ ಇರ್ಬೋದು ನನ್ನಭಾಗ್ಯ ಯೋಜನೆ ಇರ್ಬೋದು ಶಕ್ತಿ ಯೋಜನೆ ಇರ್ಬೋದು ಇವತ್ತು ಯುವ ನಿಧಿ ಕಾರ್ಯಕ್ರಮ ಇರ್ಬೋದು ಯುವಕರಿಗಾಗಿ ಮಾಡಿದಂಥದ್ದು ಈಗ ಉದ್ಯೋಗ ಸೃಷ್ಟಿ ಮಾಡಬೇಕು ಇವತ್ತು ಪಾರದರ್ಶಕವಾದಂತಹ ಆಡಳಿತ ಕೊಡಬೇಕು ಕಲ್ಯಾಣ ಕರ್ನಾಟಕಕ್ಕೆ ತ್ರೀ ಸೆವೆಂಟಿ ಒನ್ ಜೆ ತನ್ನ ನಾವು ಅದನ್ನು ಬಿಜೆಪಿ ಸರ್ಕಾರ ಯಾವತ್ತಿಗೂ ಅನುಷ್ಠಾನ ಮಾಡಲಿಲ್ಲ ಅದನ್ನು ಅನುಷ್ಠಾನ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ಮೂರು ಸಾವಿರ ಕೋಟಿ ರೂಪಾಯಿ ಅನುದಾನ ಈ ವರ್ಷ ಕೊಟ್ಟಿದ್ದೆ ಒಂದು ವರ್ಷ ಈ ವರ್ಷ ಐದು ಸಾವಿರ ಕೋಟಿ ರೂಪಾಯಿ ಅನುದಾನ ನಾವು ಇವತ್ತು ಆಯುರ್ವೇದದಲ್ಲಿ ಮೀಸಲಿಕ್ಕಿದ್ದೇವೆ ಬೀದರ್ ಜಿಲ್ಲೆಗೆ ಹೋದ ವರ್ಷ ನಾಲ್ಕುನೂರು ಕೋಟಿ ರೂಪಾಯಿ ಅನುದಾನ ಬಂದಿದೆ ಇವತ್ತು ಈಗಾಗಲೇ ಇವತ್ತು ಆಯುರ್ವೇದದಲ್ಲಿ ಘೋಷಣೆ ಆಗಿದೆ ಹೊಸ ಡಿಸ್ಟ್ರಿಕ್ಟ್ ಕಾಂಪ್ಲೆಕ್ಸ್ ಏನಿದೆ ಇವತ್ತು ಜಿಲ್ಲಾಧಿಕಾರಿಗಳ ಸಂಕೀರ್ಣ ನಾವು ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದೇವೆ ಸ್ಟೇಡಿಯಂ ಮಾಡುವಂಥದ್ದು ಬಾಲ್ಕಿನಿ ಇರ್ಬೋದು ಆಸ್ಪತ್ರೆ ಮಾಡುವಂಥದ್ದು ಪ್ರಿನ್ಸ್ ಆಸ್ಪತ್ರೆ ಮೇಲೆ ಜಗೇರಿಸುವಂಥದ್ದು ತಾಯಿ ಮಗು ಆಸ್ಪತ್ರೆ ಮೇಲ್ಗಂಜಿಗೆರಿಸುವಂಥದ್ದು ಶಿಕ್ಷಣಕ್ಕೆ ಇಪ್ಪತ್ತೈದು ಪರ್ಸೆಂಟ್ ನೂರು ಕೋಟಿ ಕೊಟ್ಟಿದ್ದಾರೆ ಮುಂದಿನ ವರ್ಷ ಶಿಕ್ಷಣಕ್ಕೆ ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಕೊಡ್ತವೆ ನೀರಾವರಿ ಯೋಜನೆಗಳು ಪೂರ್ತಿ ಮಾಡ್ತಾರೆ ಜನಪರ ಜೀವಪರ ಕಳಕಳು ಇಟ್ಟುಕೊಂಡು ಏನು ಇವತ್ತು ಲೋಕ ಕಲ್ಯಾಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅವೆಲ್ಲವನ್ನೂ ಮಾಡ್ತೇವೆ ಬೀದರ್ ಮತ್ತು ಕ್ಷೇತ್ರ ಲೋಕಸಭಾ ಕ್ಷೇತ್ರವನ್ನು ಸೇರಿಕೊಂಡು ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಲೋಕಸಭೆ ಸ್ಥಾನಗಳನ್ನು ಗೆದ್ದೇ ಗೆಲ್ತೀವಿ ಇವತ್ತಿದು ಮಾನ್ಯ ಭಗವಂತ ಕುಮಾರ್ ಅವರ ಒಲೇ ಚುನಾವಣೆ ಅಂತ ಹೇಳಬಹುದು ಜನ ಅವರಿಗೆ ತಿರಸ್ಕಾರ ಮಾಡಿದ್ದಾರೆ ಅವರ ವರ್ತನೆ ನೋಡಿದ್ರು ಯಾರೋ ಒಬ್ರು ನನಗೆ ಇವತ್ತು ಗೊಬ್ಬರ ಕುಡಿ ಅಂತ ಹೇಳಿದ್ರೆ ಆತನಿಗೆ ಬೈದು ಸಸ್ಪೆಂಡ್ ಮಾಡಿಸಿ ಇವತ್ತು ಏನೊಂದು ಸಂದೇಶ ಕೊಡ್ತಾ ಇದ್ದೀರಪ್ಪ ನಿಮ್ಮ ಇಲಾಖೆನೇ ಅಲ್ಲ ಏನ್ ಸಾರ್ವಜನಿಕ ಉದ್ದಿಮೆ ಏನಾದರೂ ಬೀದರ್ನಲ್ಲಿ ಇಲ್ಲಿ ಪ್ರಾರಂಭ ಮಾಡಿದ್ದೀರಾ ಇವತ್ತು ಉದ್ಯೋಗ ಜಿಲ್ಲೆಯಲ್ಲಿ ಏನ್ ಕೊಡುಗೆ ಇದೆ ನಿಮ್ದು ಜನ ಕಷ್ಟಕ್ಕೆ ಸ್ಪಂದನೆ ಮಾಡಿದ್ದೀರಾ ಕೋವಿಡ್ ಸಮಯದಲ್ಲಿ ನಾನು ಮೌನಾಚರಣೆ ಮಾಡ್ತೀನಿ ಸರ್ಕಾರ ಎಲ್ಲವನ್ನೂ ಸಾವಿರಾರು ಜನ ಆಕ್ಸಿಜನ್ ಕೊಡ್ತೀನಿ ಮೃತಪಟ್ಟು ಒಂದೇ ದಿನ ಐವತ್ತೆರಡು ಜನ ಮೃತಪಟ್ಟರು ನಾವೆಲ್ಲ ಆಸ್ಪತ್ರೆಯಲ್ಲಿ ಇದ್ರು ರಾತ್ರಿ ಹಗಲ ನಿದ್ರೆ ಮಾಡುತ್ತ ಇವತ್ತು ನಾವು ಆಕ್ಸಿಜನ್ ವಿತರಣೆ ಮಾಡುವಂಥದ್ದು ರೆಮ್ಡಸಿವಿರ್ ಇಂಜೆಕ್ಷನ್ ಮಂಜೂರಿ ಮಾಡುವಂಥದ್ದು ಕಳಕಲಿ ಇಟ್ಕೊಂಡು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಈ ಮನುಷ್ಯನ ಮೌನಾಚರಣೆ ಇಂಥವ್ರು ಇವತ್ತು ಸಂಸದರಾಗಬೇಕಾ ಜನ ಆಲೋಚನೆ ಮಾಡಬೇಕು ಅದಕ್ಕೆ ಇವತ್ತು ಜಿಲ್ಲೆ ಜನರ ಒಂದು ಏನು ಇವತ್ತು ಬದಲಾವಣೆ ಬಯಸ್ತಾ ಇದ್ದಾರೆ ಹೀಗಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆದ್ದೇ ಕಲಿತಾರೆ ಅನ್ನುವಂಥ ವಿಶ್ವಾಸ ನನಗಿದೆ ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಾಗಿ ಅಗಲೋ ಶ್ರಮ ಮಾಡ್ತಾ ಇದ್ದೇವೆ ಮುಂದಿನ ದಿನಮಾನಗಳಲ್ಲಿ ಪ್ರಚಾರಕ್ಕೆ ಯಾಕಂದ್ರೆ ಎರಡನೇ ಹಂತದಲ್ಲಿ ನಮ್ಮ ಚುನಾವಣೆ ಇದೆ ಈ ಪ್ರಚಾರಕ್ಕೆ ನಾನು ಈಗಾಗಲೇ ಮಾನ್ಯ ಶ್ರೀಮತಿ ಸೋನಿಯಾ ಗಾಂಧಿ ಅವರಿಗೆ ಮತ್ತು ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಅವರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ಮತ್ತು ಸುರ್ಜೇವಾಲಾ ಅವರಿಗೆ ಮತ್ತು ರಾಜ್ಯ ಮಟ್ಟದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ಇತರ ಹಿರಿಯ ಮುಖ್ಯಂತ್ರಿಗಳಿಗೆ ಆಹ್ವಾನ ಮಾಡಿದ್ದಾರೆ ನಾವೆಲ್ಲರೂ ಸೇರಿ ವೇಳಾಪರ್ತಿಯನ್ನು ಮಾಡಿದ್ದೇವೆ ಮಾಡಿ ಇವತ್ತು ಚುನಾವಣಾ ಪ್ರಚಾರ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ ಹೀಗಾಗಿ ಈ ಲೋಕಸಭೆ ಕ್ಷೇತ್ರದ ಜನರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಇವತ್ತು ಜನಪರ ಆಡಳಿತ ಕೊಡಲಿಕ್ಕೆ ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಆಗಿರೋ ನಾಲ್ಕು ವರ್ಷ ಇನ್ನೂ ನಮ್ಮ ಆಡಳಿತ ನಮ್ಮದೇ ಸರ್ಕಾರ ಇದೆ ಹೀಗಾಗಿ ನಮ್ಮ ಸಂಸದಲ್ಲಿದ್ದರೆ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ